ನಮಸ್ತೆ ಕರುನಾಡು,
Welcome back to arsanvlogs.
S, so ಇವತ್ತು 10th May 5:30 in the morning and ನಾವು ಬೆಳಗ್ಗೆ ಬೇಗ ಎದ್ದು ರೆಡಿಯಾಗಿ ಹೊರಡ್ತಾ ಇದ್ದೀವಿ. ಎಲ್ಲಿಗೆ?
Shri Raghavendra Swami ದರ್ಶನ ಪಡೀಲಿಕ್ಕೆ Mantralaya.
Mantralaya ಕ್ಕೆ ಹೋಗ್ತಾ ಇದೀವಿ. ನಾವಿಬ್ಬರೇ ಹೋಗ್ತಾ ಇಲ್ಲ, ಜೊತೆಗೆ ಅಪ್ಪ ಅಮ್ಮ ಕೂಡ ಬರ್ತಾ ಇದ್ದಾರೆ. ಸೊ ಎಲ್ಲರೂ ಫ್ರೆಶ್ ಆಗಿ ಸೂಪರ್ ಆಗಿ ಕಾಣಿಸ್ತಾ ಇದೀವಿ. ಇವಾಗ ಹೊರಡೋಣ, ಬೇಗ ಟೈಮ್ ವೇಸ್ಟ್ ಮಾಡ್ದಿರಾ ಹೋಗೋಣ.
ಯಾ, ಹೋಗೋಣ ಬನ್ನಿ.
Yes, let's go. Friends, as usual car ಪೂಜೆ ಎಲ್ಲ ಆಗಿದೆ, ನೀವು ನೋಡ್ಬೋದು. ಸ್ಟಾರ್ಟ್ ಮಾಡಿದೀವಿ ಈಗ ಹೊರಡೋದಕ್ಕೆ. ಹೋಗೋಣ ಬೇಗ.
Full ready.
ಎಷ್ಟು ಕಿಲೋಮೀಟರ್ಸ್ ಇದೆ ಇಲ್ಲಿಂದ?
ಇಲ್ಲಿಂದ 370 ಕಿಲೋಮೀಟರ್ಸ್ ಇದೆ one side.
Okay,
Almost like 6 to 7 hours ಆಗುತ್ತೆ.
ಎಸ್.
6 to 7 hours ಆಗುತ್ತೆ ಹೋಗಿ ರೀಚ್ ಆಗಲಿಕ್ಕೆ. ಇವಾಗ ಟೈಮ್ ಆಗಿದೆ 5:30. ಸೊ ಆಲ್ಮೋಸ್ಟ್ ನಾವು ಅರೌಂಡ್ 1 o'clock 1:30ಗೆ ರೀಚ್ ಆಗ್ತೀವಿ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಈಗ ಸ್ವಲ್ಪ ಬೆಳಕಾಗಿದೆ. ಈಗ ಟೈಮ್ ಬಂದು 6 o'clock and ನೀವು ನೋಡ್ತಿದ್ದೀರಾ ನಂದಿ ಹಿಲ್ಸ್. ನಾವು ಹೋಗ್ತಿದ್ದೀವಿ ಹೈದ್ರಾಬಾದ್ ಬೆಂಗಳೂರು ಹೈವೇಲಿ. ಅಫ್ಕೋರ್ಸ್ ಹೀಗೆ ಹೋಗಬೇಕು Mantralaya ಕ್ಕೆ. ಸೊ ಫ್ರೆಂಡ್ಸ್, Mantralaya ಕ್ಕೆ ಹೇಗೆಲ್ಲ ಹೋಗ್ಬೋದು ಅಂತ ಅರುಣ್ ಅವ್ರು ಎಕ್ಸ್ಪ್ಲೈನ್ ಮಾಡ್ತಾರೆ. ಹೇಳಿ ಅರುಣ್ ಅವರೇ, mode of transport for Mantralaya.
Mode of transport to Mantralaya ಬಂದ್ಬಿಟ್ಟು ರೋಡ್ವೇಸ್ ಆ್ಯಂಡ್ ರೈಲ್ವೇಸ್ ಮಾತ್ರ. ಏರ್ವೇಸ್ Mantralaya ಗಿಲ್ಲ. If in case Airways ಅಲ್ಲಿ ಬರ್ಬೇಕಂದ್ರೆ ಹೈದ್ರಾಬಾದ್ ಹೋಗಿ ಬರಬೇಕು.
Hyderabad.
ಇಲ್ಲ ಬೇರೆ ಊರಿಂದ ಬಂದರೆ ಬ್ಯಾಂಗ್ಳೂರಿಗೆ ಬಂದು ಬ್ಯಾಂಗ್ಳೂರಿಂದ ಐದರ್ ಬಸ್ ಆರ್ ಟ್ರೈನ್ ತಗೋಬೇಕು. ಟ್ರೈನ್ ಬಂದ್ಬಿಟ್ಟು ವಂದೇ ಭಾರತ್ ಇದೆ.
ಸೊ ವಂದೇ ಭಾರತನ ಆಪ್ಟ್ ಮಾಡ್ಕೋಬೋದು. ಇಲ್ಲ ಅಂದರೆ ಆಬ್ವಿಯಸ್ಲಿ ನಮ್ಮ ಕರ್ನಾಟಕ ಗೌರ್ಮೆಂಟ್ ಬಸ್ಸಸ್ ತುಂಬಾ ಲಕ್ಸುರಿ ಆಗಿದೆ. ಐರಾವತ್ ಇದೆ, ಅಂಬಾರಿ ಡ್ರೀಮ್ ಕ್ಲಾಸ್ ಇದೆ. ಸೊ ಲಕ್ಸುರಿ ಬಸ್ಸಸ್ನು ಆಪ್ಟ್ ಮಾಡ್ಕೋಬೋದು ಆ್ಯಂಡ್ ಪೀಸ್ಫುಲ್ ಆಗಿ ಜರ್ನಿ ಮಾಡಿ, ದರ್ಶನ ಮಾಡಿ ಮತ್ತೆ ರಿಟರ್ನ್ ಬರ್ಬೋದು. ಇಲ್ಲ ಅಂದರೆ ಓನ್ ವೆಹಿಕಲ್ ಇದ್ದರೆ ಓನ್ ವೆಹಿಕಲಲ್ಲೂ ಹೋಗ್ಬೋದು.
ಸೊ ಈ ತರ ಮೋಡ್ ಆಫ್ ಟ್ರಾನ್ಸ್ಪೋರ್ಟ್ಸ್ ಇದೆ Mantralaya ಕ್ಕೆ ಹೋಗೋಕ್ಕೆ. ಯಾರ್ಯಾರೆಲ್ಲ ಫಸ್ಟ್ ಟೈಮ್ ಹೋಗ್ತಿದ್ದೀರಾ, ನಮ್ಮ ವ್ಲಾಗ್ ಇಂದ ಅವ್ರಿಗೆ ಯೂಸ್ ಆಗುತ್ತೆ ಅಂತ ಅನ್ಕೊಂಡಿದೀನಿ. ಸೊ ಇದೇ ತರ ಸಪೋರ್ಟ್ ಮಾಡ್ತೀರಿ, ನಮ್ಮ ವ್ಲಾಗ್ನ ಶೇರ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಕಮೆಂಟ್ ಮಾಡ್ತೀರಿ. ಹಾಗೆ ನಾವು ಈ ವ್ಲಾಗಲ್ಲಿ ಎಲ್ಲೆಲ್ಲಿ ಹೋಗ್ತೀವಿ, ಏನೇನು ಮಾಡ್ತೀವಿ, ಪ್ರತಿಯೊಂದು ಅಪ್ಡೇಟ್ ಕೊಡ್ತೀವಿ ನಿಮಗೆ. So keep watching Arsan vlogs. So friends, ಈಗ ಅಪ್ಪ ಅಮ್ಮನ ಕೇಳೋಣ, ಅವ್ರು Mantralaya ಕ್ಕೆ ಹೋಗಿ ಎಷ್ಟು ವರ್ಷ ಆಯ್ತು, ಏನಾದ್ರು ಸ್ಟೋರಿ ಹೇಳ್ತಾರಾ ಕೇಳೋಣ. ಅಪ್ಪ ಹೇಳಿ.
ನಾವು ಈಗ ಗುರು ರಾಘವೇಂದ್ರ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ತುಂಬಾ ದಿನ ಆಯ್ತು, ವರ್ಷಗಳೇ, 4 ವರ್ಷ ಆಗಿರ್ಬೇಕು. ಇವಾಗ ಇದನ್ನೇನು ಅನ್ಎಕ್ಸ್ಪೆಕ್ಟ್ ಆಗಿ ಹೊರಟಿದೀವಿ. ಅದೊಂದು ಸ್ಪೆಷಲ್ ಡೇ. ಆದ್ರೆ ನಮ್ಮ ಬೇಬಿದು ಬರ್ತಡೇ ಮಂಡೇ. ಅದರಿಂದ ಮಂಡೇ ಅವ್ರಿಗೆ ಆಫೀಸ್ ಇರೋದ್ರಿಂದ ನಾವು ಸ್ಯಾಟರ್ಡೆ ಸಂಡೇ ವೀಕೆಂಡಲ್ಲಿ ಪ್ಲಾನ್ ಮಾಡಿದ್ದೀವಿ. ಗುರುರಾಯರ ಆಶೀರ್ವಾದ ಯಾವತ್ತೂ ಹುಡುಗರಿಗೆ ಸಿಗಬೇಕು, ಒಳ್ಳೇದಾಗ್ಲಿ ಎಲ್ಲಾನು. ನಮಸ್ಕಾರ.
ಎಲ್ರಿಗೂ ಒಳ್ಳೇದಾಗ್ಬೇಕು. ಅಮ್ಮ ನೀವ್ ಹೇಳಿ ಏನಾದ್ರು.
ಆಲ್ಮೋಸ್ಟ್ 5 ವರ್ಷ ಆಯ್ತು ಅನ್ಕೊಂತೀನಿ Mantralaya ಕ್ಕೆ ಹೋಗಿ. ಅವಾಗ ಹೋಗಿದ್ವಿ. ಅವಾಗ ನಾನು, ನಮ್ಮ ಅತ್ತಿಗೆ, ತಂಗಿ ಎಲ್ಲ ಸೇರಿ ಹೋಗಿದ್ವಿ. ಅವಾಗ ಬಂದು 20 20 ಶಿವರಾತ್ರಿ ಒಂದು ವಿಶೇಷ ದಿನ ಇತ್ತು. ಅದಾದ್ಮೇಲೆ ನೆಕ್ಸ್ಟ್ ಇವಾಗಲೇ ಹೋಗ್ತಾ ಇರೋದು. ಬಟ್ ಅವಾಗಂದ್ರೆ ವರ್ಷ ವರ್ಷ ಹೋಗ್ತಾ ಇದ್ವಿ. ಕ್ರಿಸ್ಮಸ್ಗೆ ಅಂದ್ರೆ ನಮ್ಗೆ ಹುಡುಗರನ್ನ ಕರ್ಕೊಂಡು ಫಸ್ಟ್ ಹೋಗೋದೇ ನಾವು Mantralaya ಕ್ಕೆ. ಈಗೆಲ್ಲ ಸ್ವಲ್ಪ ಎಲ್ಲ ಚೇಂಜ್ ಆದ್ಮೇಲೆ ಅದು ಇವಾಗ ನಿಮ್ ಟೈಮ್, ಹುಡುಗರ ಟೈಮ್ ನೋಡ್ಕೊಂಡು ನಾವು ಹೋಗ್ಬೇಕಾಗಿದೆ. ಬಟ್ ಯಾವಾಗ್ಲೂ ಅಪ್ಪ ವರ್ಷ ವರ್ಷ ತಪ್ಪದಿರ ಹೋಗ್ತಾ ಇದ್ರು. ಈ ವರ್ಷ 5 ವರ್ಷ ಲೇಟ್ ಆಗಿದೆ, ಪರವಾಗಿಲ್ಲ. ರಾಯರು ಯಾವಾಗ ಬನ್ನಿ ಅಂತ ಕರೀತಾರೋ ಅವಾಗ ನಾವು ಹೋಗ್ಬೇಕಾಗತ್ತೆ. ಬಟ್ ಹೋದಾಗ ಎಲ್ಲರಿಗೂ ಒಳ್ಳೇದಾಗುತ್ತೆ. ನಂಬಿ ಬಂದವ್ರಿಗೆ ಯಾವತ್ತೂ ಕೈ ಬಿಡಲ್ಲ ರಾಯರು. ಅದೇ ನಾನು ಕೇಳ್ಕೊಳೋದು, ಎಲ್ಲರಿಗೂ ಒಳ್ಳೇದಾಗ್ಲಿ, ಎಲ್ಲರಿಗೂ ಚೆನ್ನಾಗಿರ್ಲಿ. ಬಟ್ ತುಂಬಾ ಖುಷಿ ಆಗ್ತಿದೆ ನಾ ಬೇಬಿ ಬರ್ತಡೇಗೆ ಸಡನ್ ಆಗಿ ಇದ್ ಮಾಡಿ ಹೋಗ್ಬೇಕು ಅಂತ ಒಂದು ಪ್ಲಾನ್ ಮಾಡಿರೋದಕ್ಕೆ. ಆಯ್ತು, ಅವತ್ತು ರಾಯರು ಅವತ್ತೇ ಬನ್ನಿ ಅಂತ ಒಂದು ಆಶೀರ್ವಾದ ಮಾಡಿದ್ದಾರೆ, ಹೋಗ್ತಾ ಇದ್ದೀವಿ. ಎಲ್ಲರೂ ಖುಷಿ ಖುಷಿಯಾಗಿ ಹೋಗ್ತಾ ಇದ್ದೀವಿ.
ಸೊ ಹೌದು, ಕರೆಕ್ಟು. ಹೌದು, ಕರೆಕ್ಟ್. ಆಕ್ಚುಲಿ ಮಂಡೇ ನನ್ನ ಬರ್ಡೇ ಇದೆ. ಸೊ ಮಂಡೇ ಹೋಗೋಕ್ಕಾಗಲ್ಲ, ಲೈಕ್ ಅರುಣ್ಗೆಲ್ಲ ಆಫೀಸ್ ಎಲ್ಲ ಇದೆ. ಸೊ ವೀಕೆಂಡ್ಸ್ ಅಲ್ಲಿ ಪ್ಲಾನ್ ಮಾಡಿದೀವಿ, ಸ್ಯಾಟರ್ಡೆ ಸಂಡೇ ಹೋಗಿ ಬರೋಣ ಅಂತ. ಅಂಡ್ ಅಮ್ಮ ಹೇಳ್ದಂಗೆ ಸೊ ಕರೆಕ್ಟ್, ರಾಯರ್ ಯಾವಾಗ ಕರೆಸ್ಕೊಂತಾರೋ ಅವಾಗೇ Mantralaya ಕ್ಕೆ ಹೋಗೋಕ್ಕಾಗೋದು. ನಾವು ಒನ್ ಇಯರ್ ಇಂದ ಪ್ಲಾನ್ ಮಾಡ್ತಿದ್ವಿ ಹೋಗ್ಬೇಕು ಹೋಗ್ಬೇಕು ಅಂತ. But for so many reasons every time plan cancel ಆಗ್ತಿತ್ತು, ಹೋಗೋಕ್ಕಾಗ್ತಿರ್ಲಿಲ್ಲ. ಆ್ಯಂಡ್ ಈ ಸಲ ಅನ್ಎಕ್ಸ್ಪೆಕ್ಟೆಡ್ ಆಗಿ ಹೋಗ್ತಿದೀವಿ. ನಾನು 5 ವರ್ಷ ಆಗಿತ್ತು ಹೋಗಿ, Mantralaya ಕ್ಕೆ ಹೋಗಿ ಬಂದೆ. ಮುಂಚೆ ನಾವು ಇಯರ್ ಇಯರ್ ಎವ್ರಿ ಇಯರ್ ಹೋಗ್ತಿದ್ವಿ. ಈಗ ಫೈನಲಿ ಆಫ್ಟರ್ 5 ಇಯರ್ಸ್ ರಾಯರು ನಮ್ಮಿಬ್ಬರನ್ನ ಜೊತೆಗೆ ಕರ್ಸ್ಕೊಂತಾ ಇದ್ದಾರೆ. ಸೊ ಬನ್ನಿ ನಮ್ಮ ಜೊತೆ, ನಿಮಗೂ ದರ್ಶನ ಪಡಿಸ್ತೀವಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಏನಂತೀರ ಅರುಣ್ ಅವರೇ?
ಅದೇ, ಲೈಕ್ ಆಲ್ಮೋಸ್ಟ್ 5 ಇಯರ್ಸ್ ಆಗಿತ್ತು ನಾವು Mantralaya ಕ್ಕೆ ಹೋಗಿ. ಸುಮಾರು ಸತಿ ಅನ್ಕೋತಾ ಇದ್ವಿ ಹೋಗ್ಬೇಕು ಹೋಗ್ಬೇಕು ಅಂತ. ಬಟ್ ಡ್ಯೂ ಟು ಸಮ್ ಸರ್ಕಮ್ಸ್ಟೆನ್ಸಸ್ ಇವಾಗ ನೋಡಿ ವರ್ಕ್ಗೆ ಹೋಗೋದ್ರಿಂದ ಕೆಲ್ಸದ್ದು ಜವಾಬ್ದಾರಿ ನಮಗಿರುತ್ತೆ. ಸೊ ಅದರಿಂದ ಸಡನ್ ಆಗಿ ಹೊರಡ್ಲಿಕ್ಕಾಗಲ್ಲ. ಆ್ಯಂಡ್ ವೀಕೆಂಡ್ಸಲ್ಲಿ ಬೇರೆ ಒಂದು ಕೆಲಸಗಳು ಇರುತ್ತೆ, ಅದನ್ನೆಲ್ಲ ನೋಡಿಕೊಂಡು ಹೋಗೋಕೆ ಆಗ್ತಾ ಇರಲಿಲ್ಲ. ಸೊ ಪ್ಲ್ಯಾನ್ ಮಾಡಿದ್ರು ಕೆಲವೊಂದು ಪ್ಲ್ಯಾನ್ಸ್ ಕ್ಯಾನ್ಸಲ್ ಆಯಿತು. ಬಟ್ ಇದು ಅನ್ಎಕ್ಸ್ಪೆಕ್ಟೆಡ್ ಆಗಿ ಸಡನ್ ಆಗಿ ಪ್ಲ್ಯಾನ್ ಮಾಡಿ ಹೊರಟಿರೋದು ಆ್ಯಂಡ್ ಮೋರೋವರ್ ಅದು ಹೇಳ್ದಂಗೆ ಬೇಬಿ ಬರ್ತ್ಡೇ ಟೈಮಲ್ಲಿ ಹೋಗ್ತಾ ಇರೋದು ಒಂಥರ ಖುಷಿನೇ, ಚೆನ್ನಾಗಿದೆ. ಬನ್ನಿ, ನೀವು ನಮ್ಮೊಟ್ಟಿಗೆ ಬನ್ನಿ, ರಾಯರ ದರ್ಶನ ಪಡೀರಿ. ಬೃಂದಾವನ ನೋಡ್ಸ್ಲಿಕ್ಕಾಗಲ್ಲ, Mantralaya ಅಂತ ತೋರಿಸ್ಬೋದು. ನೀವು ರಾಯರನ್ನ ಬೇಡ್ಕೊಳ್ಳಿ, ಆದಷ್ಟು ಬೇಗ ನಿಮಗೂ ರಾಯರ ದರ್ಶನ ಕೊಡ್ಲಿ ಅಂತ ನಾವು ಒಂದು ಕೇಳ್ಕೊತೀವಿ. ಎಲ್ಲರಿಗೂ ಒಳ್ಳೇದಾಗ್ಲಿ.
ಎಲ್ರಿಗೂ ಒಳ್ಳೇದಾಗೆ ಆಗುತ್ತೆ.
ಹೆಂಗ್ ಕಟ್ ಮಾಡ್ದೆ ನೋಡ್ದ ಅವನು ಬಸ್ಸು.
ಎಲ್ಲ ಬಸ್ಗಳೆಲ್ಲ ಹಂಗೆ.
ಹಾಂ, ಸ್ವಲ್ಪ ನಿಲ್ಸಿದೆ ನೋಡೋಣ ಅಂತ ಏನಿಲ್ಲ ಹಂಗೆ.
ಸೊ ಫ್ರೆಂಡ್ಸ್, ಈಗ ನಾವಿದ್ದೀವಿ ರಾಯಚೂರ್ ಗುತ್ತಿ ಬಿಟ್ಟು ಮುಂದೆ ಹೋಗ್ತಿದ್ದೀವಿ. ಅನದರ್ 60 ಕಿಲೋಮೀಟರ್ಸ್ ಇದೆ Mantralaya. ಸೊ ನೋಡ್ಬೋದು ನೀವು ವೆದರ್ ಹೇಗಿದೆ ಇಲ್ಲಿ ಅಂತ. ತುಂಬಾ ತುಂಬಾ ಬಿಸಿಲು, ಬಿಸಿ ಗಾಳಿ. ಯಪ್ಪ, ಇಲ್ಲಿ ಹೇಗಿರ್ತಾರೋ ಪಾಪ ಎಲ್ರು. ಫ್ರೆಂಡ್ಸ್, ಫೈನಲಿ Mantralaya ಕ್ಕೆ ರೀಚ್ ಆಗಿದ್ದೀವಿ. ಅಂಡ್ ತುಂಬಾ ರಶ್ ಇದೆ. ಬರೀ ಕರ್ನಾಟಕ ಗಾಡಿಗಳೇ ಇಲ್ಲಿರೋದು, ನೀವು ನೋಡ್ತಾ ಇರ್ಬೋದು. ಫೋನ್ ಬರ್ತದೆ. ಎಲ್ಲಾ ಕಡೆ ಕರ್ನಾಟಕ ಗಾಡಿನೇ, ಎಲ್ಲಾ ಕಡೆ ಬ್ಲಾಕು. ಅಂಡ್ ನಾವು ರೂಮ್ಸ್ ಬೇರೆ ಬುಕ್ ಮಾಡಿರ್ಲಿಲ್ಲ ಬ್ಯಾಂಗ್ಳೂರಿಂದ. ಈಗ ರೂಮ್ ಹುಡುಕ್ತಾ ಇದೀವಿ. ಪಾಪ ಇವ್ರು ನೋಡಿ ಎಷ್ಟು ಟಯರ್ಡ್ ಆಗಿದ್ದಾರೆ.
ಗಾಡಿನಾ
ಯಾವ ರೇಂಜಿಗೆ ನಾವು ಸ್ವೆಟ್ ಆಗ್ತಿದೀವಿ ನೋಡಿ. ಸಿಕ್ಕಾಪಟ್ಟೆ ಶೆಕೆ, ಸಿಕ್ಕಾಪಟ್ಟೆ ಬಿಸಿಲು.
ನೀನ್ ಫ್ರೈ ಆಗ್ಬಿಟ್ಟಿದ್ಯಾ, ತವಾ ಫ್ರೈ ಆಗ್ಬಿಟ್ಟಿದ್ಯಾ
<laughs> ಅರುಣ್ ಅವ್ರು, ಏನ್ ಅನ್ಸ್ತಿದೆ ನಿಮ್ಗೆ?
ಇಂಥದ್ದಿಲ್ಲ, 5 ವರ್ಷ ಬಿಟ್ಟು ಬಂದಿದೀವಲ್ಲ, ಸೊ ಅದರಿಂದ
ಸ್ವಲ್ಪ.
ಸ್ವಲ್ಪ ಒಳ್ಳೆ ಎಕ್ಸ್ಪೀರಿಯನ್ಸ್ ಸಿಗ್ತಾ ಇದೆ. ಬಟ್ ಹೆವಿ ಬಿಸಿಲಿದೆ, ಅದರ ಜೊತೆಗೆ ಜನ ತುಂಬ ಜನ ಬಂದಿದ್ದಾರೆ. ಬೇರೆ ಇನ್ಯಾವ ಊರಿಂದನೂ ನಾನು ನೋಡಿಲ್ಲ, ಬರೀ ಬೆಂಗಳೂರು ಗಾಡಿಗಳೇ ಇರೋದು. ಯಾವುದೇ ನೋಡಿದ್ರು 01 K 01 02 03 04 51 41 ಈ ಥರ ಬ್ಯಾಂಗ್ಳೂರ್ ರೂರಲ್ ಗಾಡಿಗಳೇ ಜಾಸ್ತಿ ಇಲ್ಲಿ ಕಂಡು ಬಂದಿರೋದು.
ಎಲ್ಲೋದ್ರೂ ರೂಮ್ಸ್ ಇಲ್ಲ, ರೂಮ್ಸ್ ಇಲ್ಲ.
ಈಗ ಸಮ್ಮರ್ ಹಾಲಿಡೇಸ್ ಇರೋದ್ರಿಂದ ಎಲ್ಲರೂ ಜಾಸ್ತಿ ಬಂದ್ಬಿಟ್ಟಿದ್ದಾರೆ ಇಲ್ಲಿಗೆ.
ಹೌದು.
ಅಂಡ್ ತುಂಬಾ ರಶ್, ರೂಮ್ಸು ಸಿಗ್ತಾ ಇಲ್ಲ ಈಗ ಅಲ್ಲಿ.
ಮಠದ್ದು ಆಕ್ಚುಲಿ ಮಠದ್ದು ರೂಮ್ಸ್ ಇದೆ, ಆನ್ಲೈನ್ ಅಲ್ಲಿ ಚೆಕ್ ಮಾಡಿ ಬುಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಅದು ನೋಡಿದ್ರೆ ನಾನ್ ಚೆಕ್ ಮಾಡ್ಬೇಕಾದ್ರೆ ಈ ಮೇ ಮಂತಲ್ಲಿ ಯಾವ್ದು ಇರಲಿಲ್ಲ. ಸರಿ ಆಯ್ತು, ಫ್ಯೂಚರ್ಗೆ ಜಸ್ಟ್ ಹಾಗೆ ಚೆಕ್ ಮಾಡೋಣ ಅಂತ ಚೆಕ್ ಮಾಡಿದ್ರೆ ಜುಲೈ, ಇವತ್ತು ಮೇ, ಜೂನ್, ಜುಲೈವರೆಗೂ ಚೆಕ್ ಮಾಡಿದ್ದೀನಿ. ಜುಲೈ ಮಂತ್ವರೆಗೂ 0 ರೂಮ್ಸ್ ಅಂತಾನೆ ತೋರಿಸ್ತಾ ಇದೆ ಇವತ್ತು. ಅದು ನಿಜವಾಗ್ಲೂ ರೂಮ್ ಬುಕ್ ಆಗಿದೆಯಾ ಇಲ್ಲ ಇವ್ರು ಸುಮ್ಮನೆ ಸ್ಕ್ಯಾಮ್ ಮಾಡ್ತಿದಾರ ಗೊತ್ತಿಲ್ಲ.
ಹೌದು.
ಯಾವಾಗ ಬಂದ್ರು ಹಿಂಗೆ ಮಾಡ್ತಾರೆ, ವೀಕ್ ಡೇಸ್ ಅಂತ ಅಲ್ಲ.
ಸೊ ಹಾಗಾಗಿ ನಾವು ಬೇರೆ ಪ್ರೈವೇಟ್ ರೂಮ್ಸ್ ನೋಡೋಣ ಅಂತ ಇಲ್ಲಿ ಹುಡುಕ್ತಿದೀವಿ. ಅದು ಇವಾಗ ಎಲ್ಲ ಕಡೆ ತುಂಬಾ ಫಿಲ್ ಆಗ್ಬಿಟ್ಟಿದೆ, ಎಲ್ಲಿ ನೋಡಿದ್ರು ರೂಮ್ಸ್ ಇಲ್ಲ ರೂಮ್ಸ್ ಇಲ್ಲ ಅಂತಿದ್ದಾರೆ. ಸೊ ನೋಡ್ಬೇಕು.
ಅದು ಪ್ರೈವೇಟ್ ರೂಮ್ಸ್ ಕೇಳಿದ್ರೆ 5,000 ಕಡಿಮೆ ಇಲ್ಲ ಅಂತ ಹೇಳ್ತಾರಂತೆ,
<laughs>
ಏನಕ್ಕೆ ಇವ್ರು ಮಠದ ರೂಮ್ ಮಾಡಿರೋದು?
ಅದನ್ನು ಹೇಳಿದ್ರು.
ಸೊ ತುಂಬಾ ಕಾಸ್ಟ್ಲಿನೂ ಮಾಡ್ಬಿಟ್ಟಿದ್ದಾರೆ. ಏನ್ ರೀಸನು, ಏನ್ ಸಮಾಚಾರ ಇಲ್ಲಿ ಅಂತ ನಮ್ಗೆ ಇನ್ನೂ ಐಡಿಯಾ ಇಲ್ಲ. ಬಟ್ ನಾವು ಬೇಗ ರೂಮ್ಗೆ ಹೋಗಿ ದರ್ಶನ ಮಾಡಿ ಊಟ ಮಾಡಬೇಕು. ಸೊ ನೋಡೋಣ.
ಊಟ ಎಲ್ಲ ಕ್ಲೋಸ್ ಆಗಿದೆ.
ಊಟನೂ ಕ್ಲೋಸ್ ಇಲ್ಲಿ 2 o'clockಗೆ ಅನ್ನಪ್ರಸಾದ ಏನಿದೆ 2 ಗಂಟೆ ಕ್ಲೋಸು.
ಅನ್ನಪ್ರಸಾದ 2 ಗಂಟೆಗೆ ಸ್ಟಾಪ್ ಅಂತೆ, ಕ್ಲೋಸ್.
ಸೊ ನಾವು ಕೇಳ್ಕೊಂಬಂದು ಊಟ ಕ್ಲೋಸ್ ಅಂತ ಹೇಳಿದ್ದಾರೆ.
ಮೊದಲು 3 ಇತ್ತು, ಇವಾಗ
ಮೋಸ್ಟ್ಲಿ ನೈಟ್ ಡಿನ್ನರ್ ಮಾಡ್ಬೋದು ಅಷ್ಟೇ. ಫೈನಲಿ ರೂಮ್ ಸಿಕ್ತು, ರೂಮಿಗೆ ಬಂದ್ವಿ. ಈಗ ಫ್ರೆಶ್ ಅಪ್ ಆಗಿ ಊಟ ಮಾಡಕ್ ಹೋಗ್ಬೇಕು.
ಅಷ್ಟೇ ಲೈಟ್ ಆಗ್ತಾ ಇದೆ.
ಸೊ ಫ್ರೆಂಡ್ಸ್, ಊಟ ಮುಗೀತು. ಊಟ ಮುಗಿಸ್ಕೊಂಡು ತಿರ್ಗಾ ರೂಮ್ ಹತ್ರ ಹೋಗ್ತಿದ್ದೀವಿ, ಸ್ವಲ್ಪ ರೆಸ್ಟ್ ಮಾಡೋಣ ಅಂತ. ಸಿಕ್ಕಾಪಟ್ಟೆ ಶೆಕೆ ಇರೋದ್ರಿಂದ ಐಸ್ ಕ್ರೀಮ್ ತಿಂತಾ ಇದೀವಿ. ತುಂಬಾ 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 ಶೆಕೆಪ್ಪ ದೇವ್ರೆ.
ಹೆವಿ ಹೀಟ್ ಇದೆ ನೋಡಿ, ನಮ್ಮ ಮುಖ ನೋಡಿ ಟ್ಯಾನ್ ಆಗೋಗ್ಬಿಟ್ಟಿದೀವಿ ಆಲ್ರೆಡಿ.
ಸೊ ನಾವು ಸ್ಟೇ ಆಗಿರೋ ರೂಮ್ ಬಂದು ಇದು ಏನ್ room name?
Shri Vaibhava.
Shri Vaibhava room lodge. So ಚೆನ್ನಾಗಿದೆ ರೂಮ್ ಇದು, ಪರವಾಗಿಲ್ಲ. 4000 ರುಪೀಸು. ನೀವು ಯಾರಾದರೂ ಬರ್ತಾ ಇದ್ರೆ ಈ ರೂಮ್ನ ಟ್ರೈ ಮಾಡಿ. ಅಂದರೆ ದೇವಸ್ಥಾನ ಪಕ್ಕದ ರೋಡಲ್ಲೇ ನಿಮಗೆ ಇದು ಸಿಗುತ್ತೆ, ಸ್ವಲ್ಪ ಗಲ್ಲಿ ಒಳಗಡೆ ಬರಬೇಕು, ಅದು ಎಂಟ್ರೆನ್ಸು. ಸೊ ಗೈಸ್, ಬರೀ ನಾವು ಮಾತ್ರ ಐಸ್ ಕ್ರೀಮ್ ತಿಂತಾ ಇದ್ದೀನಿ ಅಂತ ಅಂದ್ಕೊಂಡ್ವಿ, ಬಟ್ it's wrong. ಇಲ್ಲಿರೋ ಪ್ರತಿಯೊಬ್ಬರು ಐಸ್ ಕ್ರೀಮ್ ತಿಂತಿದ್ದಾರೆ. ಅಷ್ಟು ಸೆಕೆ ಆಗ್ತಿದೆ, ಅಷ್ಟು ಹ್ಯುಮಿಡ್ ಇದೆ ಇಲ್ಲಿ.
ಗೈಸ್, ದೇವಸ್ಥಾನ ಹತ್ರ ರೀಚ್ ಆಗಿದ್ದೀವಿ ಅಂಡ್ ತುಂಬಾ ಖುಷಿ ಫೀಲ್ ಆಗ್ತಾ ಇದೆ. ಯಾಕೆ ಅಂದ್ರೆ ಆಫ್ಟರ್ ಸೋ ಲಾಂಗ್ ಇಯರ್ಸ್ ನಾವು ಜೊತೆಗೆ ಬಂದಿರೋದು ಫಾರ್ the first time and ತುಂಬಾ ವರ್ಷ ಆದ್ಮೇಲೆ ಬಂದಿದ್ದೀವಿ ಕೂಡ. ಸೊ ಹಾಗಾಗಿ
ತುಂಬ ವರ್ಷ ಅಂದರೆ ಮದುವೆಗೆ ಮುಂಚೆ 5 ಇಯರ್ಸ್ ಬಿಫೋರ್ ಸಂಗೀತ ಹೋಗಿದ್ದಿದ್ದು. ನಾನು ಅಷ್ಟೇ, ಮದುವೆಗೆ ಮುಂಚೆ 5 ಇಯರ್ಸ್ ಬಿಫೋರ್ ನಾನು ಬಂದಿದ್ದು. ಸೊ ಇವಾಗ ಇಬ್ಬರು ಒಟ್ಟಿಗೆ ಕೂಡಿ ಬಂದಿದ್ದೀವಿ.
ಅಂಡ್ ಈ ತರ ಎನ್ವಿರಾನ್ಮೆಂಟ್ ಮೊದ್ಲಿರ್ಲಿಲ್ಲ, ಇಲ್ಲೆಲ್ಲ ಬೇರೆ ರೀತಿಯಲ್ಲಿತ್ತು. ಈಗೆಲ್ಲ ಸಖತ್ತಾಗಿ ಸೂಪರ್ ಆಗಿ ಮಾಡಿದ್ದಾರೆ Mantralaya, ಮಸ್ತಾಗಿದೆ. ಬರ್ರಿ ನಡ್ರಿ. ಈಗ ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಹೇಗಿತ್ತು ದರ್ಶನ ಭಾನು ಅವರೇ?
ದರ್ಶನ ಮಾತ್ರ ಸೂಪರ್ ಆಗಿತ್ತು, ಒಳ್ಳೆ ದರ್ಶನ ಆಯಿತು. ಮತ್ತೆ ನಾಳೆ ಬೆಳಿಗ್ಗೆ ಸೇವಕ್ಕೆ ಕಟ್ಟಿದ್ದೀವಿ, 7:30ಗೆ ಪೂಜೆ ಇರುತ್ತೆ. ಸೊ ಅದಕ್ಕೂ ಬರ್ತೀವಿ. ಬೆಳಿಗ್ಗೆನೂ ಹೇಗಿರುತ್ತೆ, ಜನ ಹೇಗಿರ್ತಾರೆ, ಪೂಜೆ ಹೇಗೆ ನಡೆಯುತ್ತೆ, ಪ್ರತಿಯೊಂದು ತಿಳಿಸ್ತೀವಿ.
ಈಗ ದರ್ಶನ ಆಯ್ತು, ಮುಗಿಸ್ಕೊಂಡು ಈಗ ಇಲ್ಲೇ ಎಂಟ್ರೆನ್ಸ್ ಅಲ್ಲಿ ನಿಂತಿದೀವಿ.
ಸೊ ಫ್ರೆಂಡ್ಸ್, ಇದು ಶ್ರೀ ಗುರು ರಾಘವೇಂದ್ರ ಸ್ವಾಮಿಯ ದೇವಸ್ಥಾನ. ಇಲ್ಲಿ ದರ್ಶನ ಮಾಡೋಕ್ಕಿಂತ ಮುಂಚೆ ಅಲ್ಲಿ ಕಾಣ್ತಿರುವ ಮಾಂಚಾಳಮ್ಮ ದೇವಸ್ಥಾನ ಫಸ್ಟ್ ದರ್ಶನ ಮಾಡಬೇಕು. ಅವರು ಈ ಗ್ರಾಮ ದೇವತೆ. ಅವ್ರನ್ನ ದರ್ಶನ ಪಡೆದು ನೆಕ್ಸ್ಟ್ ನಾವು ಇಲ್ಲಿ ಹೋಗಿ ರಾಯರ ದರ್ಶನ ಮಾಡಬೇಕು. ಯಾರಾದರೂ raghavendraswamy ದೇವಸ್ಥಾನಕ್ಕೆ ಬರ್ತಾ ಇದ್ರೆ ಇದನ್ನ ಫಾಲೋ ಮಾಡಿ. ಆ ರಾಯರ ಆಶೀರ್ವಾದ ಪ್ರತಿಯೊಬ್ಬರ ಮೇಲೆ ಇರಲಿ ಅಂತ ನಾವು ಹಾರೈಸ್ತೀವಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. The famous Raghavendra ಪರಿಮಳ ಪ್ರಸಾದನ್ನು ತಗೊಂಡಿದ್ದಾಯ್ತು ಅಲ್ಲಿ ಕೌಂಟರಿಂದ. ಸೊ ಇಲ್ಲಿ ಒಂದು ಪ್ಯಾಕೆಟ್ಗೆ 30 ರುಪೀಸ್, ಅಂದರೆ 2 ಪ್ಯಾಕೆಟ್ಸ್ ಕೊಡ್ತಾರೆ, 60 ರುಪೀಸ್.
अच्छा, ठीक है।
ಗೈಸ್, ಅರುಣ್ ಅವ್ರು ನೋಡಿ ಲೈಟಾಗಿ ಹಶು ಆಗ್ತಿತ್ತು ಅಂತ ಈಗ 9:45 ರೂಮಿಂದ ಹೊರಗಡೆ ಹೋಗ್ತಿದ್ವಿ, ಏನಾದ್ರು ತಗೊಂಬರೋಣ ಅಂತ. ಸೊ ಇಲ್ಲಿ ದೇವಸ್ಥಾನ ಎದುರುಗಡೆನೆ ಚಾಟ್ಸ್ ಇತ್ತು, ಹಾಗಾಗಿ ಚಾಟ್ಸ್ ತಿನ್ನಕ್ಕೆ ಬಂದಿದ್ದೀವಿ. ಫಸ್ಟು ಟ್ರಯಲ್ ಮಾಡೋದು ಅರುಣ್ ಬಾಬು ಅವರೇ ಯಾವಾಗೂ. ಚೆನ್ನಾಗಿದ್ಯಾ?
ಹ್ಮ್.